ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ vlog ಬಂದ್ಬಿಟ್ಟು ಶುಕ್ರವಾರದ ಪೂಜೆ ನಾನು ಹೇಗೆ ಮಾಡ್ತೀನಿ ಅನ್ನೋ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆಗೆ ಸಣ್ಣ ಪುಟ್ಟ ಟಿಪ್ಸನ್ನು ಕೊಡ್ತಾಯಿದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋನ ನೋಡಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಆಮೇಲೆ ನಿಮಗೆ ಅರ್ಥ ಆಗೋದಿಲ್ಲ, ಮತ್ತು ನೀವು ಕಮೆಂಟ್ಸಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಡ್ತೀರ. ಅದಕ್ಕೋಸ್ಕರ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ನಿಮಗೂ ಅರ್ಥ ಆಗುತ್ತೆ. ನನಗಾಗಿರೋ ಅನುಭವದ ಬಗ್ಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ವಿಷಯಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡ್ರೆ ನಿಮಗೂ ಸ್ವಲ್ಪ ಒಳ್ಳೆಯದಾಗ್ಬೋದು. ಹಾಗೆ ನೀವು ಮಾಡೋ ಪೂಜೆಯಲ್ಲೂ ಈ ಸ್ವಲ್ಪ ಪದ್ಧತಿಗಳನ್ನು ತಿದ್ಕೊಳ್ಳೋದ್ರಿಂದ ಆದಷ್ಟು ನಿಮ್ಮ ಮನೆಗೂ ಒಳ್ಳೆಯದಾಗ್ಬೋದು, ಹಾಗೆ ನಿಮ್ಮ ಮನೆ ಕೂಡ ಅಭಿವೃದ್ಧಿ ಆಗುತ್ತೆ. ಇವತ್ತು ಶುಕ್ರವಾರ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನಾನು ಶುಕ್ರವಾರ ಪೂಜೆಯನ್ನು ಮಾಡ್ಕೋತಾ ಇದ್ದೀನಿ. ಆದಷ್ಟು ಯಾಕೆ ಅಂತಂದರೆ ಈಗ ನಾನು ಕನ್ಸೀವ್ ಆಗಿರೋದ್ರಿಂದ ಒಂದೇ ಸರಿ ಎಲ್ಲನೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಯಾಕಂದರೆ ಎಲ್ಲ ಸಮಯನೂ ಒಂದೇ ಥರ ಇರೋದಿಲ್ಲ. ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ಈ ಟೈಮ್ಗೆ ನಾನು ಏನು ಮಾಡ್ತೀನಿ, ಬೆಳಗ್ಗೆನೇ ಮಕ್ಕಳನ್ನ ಕಳಿಸೋದ್ರಿಂದ ಇರ್ಬೋದು, ಅಡುಗೆ ಕೆಲಸ ಆಗ್ಬೋದು, ಈ ಥರದ್ದೆಲ್ಲ ಕೆಲಸಗಳನ್ನು ಫಸ್ಟ್ ಆಫ್ ಆಲ್ ಎಲ್ಲ ಮುಗಿಸ್ಕೊಂಡು ಆನಂತರ ನೆಮ್ಮದಿಯಾಗಿ ಕುತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಯಾವುದೇ ಇಲ್ ಅಂದರೆ ಯಾವುದೇ ಥರ ಯೋಚನೆ ಇಲ್ಲದೆ ನಾನು ಪೂಜೆ ಮಾಡೋಕ್ಕೆ ಕುತ್ಕೊಳ್ತೀನಿ. ಫಸ್ಟ್ ಆಫ್ ಆಲ್ ನೀವು ಯೋಚನೆ ಮಾಡಬೇಕಾಗಿರೋದು ಯಾವುದೋ ಒಂದು ವಿಷಯದ ಬಗ್ಗೆ ನೀವು ಯೋಚನೆ ಮಾಡಿಕೊಂಡು ಪೂಜೆಯನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಆವಾಗ ಅದು ನಿಮಗೆ ಪ್ರತಿಫಲ ಅನ್ನೋದು ಸಿಗೋದಿಲ್ಲ. ದೇವ್ರ ಪೂಜೆ ಮಾಡ್ತಾಯಿದ್ದೀರಾ ಅಂತಂದರೆ ದೇವರನ್ನು ನೆನೆದು ದೇವರಿಗೆ ಒಳ್ಳೆ ಮನಸ್ಸಿಂದ ಹಾಗೆ ನಿಮ್ಮ ಮನಸ್ಸು ತುಂಬ ಮಾಡಿ ನೀವು ಅಂದ್ಕೊಳ್ಳೋ ಕಾರ್ಯಗಳೆಲ್ಲನೂ ಸಿದ್ಧಿಯಾಗುತ್ತೆ. ನನಗೆ ಗೊತ್ತಿರೋದು ಇದನ್ನು ನಾನು ಫಸ್ಟ್ ಆಫ್ ಆಲ್ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಫಸ್ಟು ನೀವು ನೆಮ್ಮದಿಯಾಗಿ ದೇವ್ ಆದಷ್ಟು ಸಮಾಧಾನವಾಗಿ ನಮ್ಮ ಮನಸ್ಸಲ್ಲಿ ನೋವನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಆ ಕಷ್ಟಗಳನ್ನು ನೆನೆಯೋ ಬದಲು ದೇವರದು ಹಾಡು ಕೇಳ್ತಾ ಇಲ್ಲ ಯಾವುದಾದ್ರೂ ಒಂದು ಸುಪ್ರಭಾತವನ್ನು ಕೇಳ್ತಾ ಇದ್ದರೆ ನಮ್ಮ ಮನಸ್ಸಲ್ಲಿರೋ ನೋವು ಯಾವುದೂ ಕಾಣಿಸೋದಿಲ್ಲ. ಹಾಗೆ ನಾವು ಏನು ಯೋಚನೆ ಮಾಡ್ತಾ ಇದ್ದೀವಿ ಅನ್ನೋದು ಕೂಡ ಕಾಣಿಸೋದಿಲ್ಲ. ಇಲ್ಲಿ ದೇವ್ರ ಪೂಜೆಗೆ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಆದಷ್ಟು ನಿಮ್ಮ ಆ ಶಕ್ತಿ ಅನುಸಾರ ಎಷ್ಟಿದೆ ಅಷ್ಟರಲ್ಲೇ ನೀವು ಪೂಜೆಯನ್ನು ಮಾಡಿ. ನಾನು ಹೇಗೆ ತೋರಿಸಿದ್ದೀನಿ ಅದೇ ಥರ ಮಾಡಬೇಕು ಅಂತ ಏನೂ ಇಲ್ಲ. ನಾನು ಹೇಳೋದು ನಿಮ್ಮ ಮನಸ್ಸನ್ನು ಸೀಮಿತವಾಗಿ ಇಟ್ಕೊಳ್ಳಿ. ನಾವು ಮತ್ತು ನಮ್ಮ ಮನೆ ಅಭಿವೃದ್ಧಿ, ನೆಮ್ಮದಿ, ಶಾಂತಿ ಇರಬೇಕು ಅಂತಂದರೆ ಈ ರೀತಿ ಒಂದು ಅಕ್ಷತೆ ಕಾಳು ಮಾಡಿಕೊಂಡು ನೀವೊಂದು ಡಬ್ಬಿಯಲ್ಲಿ ಹಾಕ್ಕೊಳ್ಳಿ. ಇದು ನಾನು ಒಂದು ಚುಟ್ಕೆ ಎಣ್ಣೆ ಹಾಕ್ಕೊಂಡು ಅರಿಶಿನ ಹಾಕ್ಕೊಂಡು ಈ ರೀತಿಯಾಗಿ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಐದೇ ಐದು ಕಾಳು ನಾವೇನು ದೀಪ ಹಚ್ತೀವಿ ಆ ದೀಪದೊಳಗಡೆ ಹಾಕಬೇಕು. ಅದಕ್ಕೆ ಐದು ಐದು ಕಾಳು ಮತ್ತು ಎರಡು ದೀಪಕ್ಕೂ ಐದೈದು ಕಾಳನ್ನು ಹಾಕಿ ಆ ಪ್ಲೇಟು ಇಡೋದು ತುಂಬ ಮುಖ್ಯ. ಯಾಕಂದರೆ ಹಂಗೆ ಕೆಲವೊಬ್ಬರೆಲ್ಲ ಇಟ್ಬಿಡ್ತೀವಿ ಗೊತ್ತಿಲ್ಲದೆ, ಆ ಥರ ಮಾಡೋದಕ್ಕೆ ಹೋಗಬೇಡಿ. ಆ ದೀಪ ಹಚ್ಚಬೇಕಾದ್ರೆ ದೀಪದ ಕೆಳಗಡೆ ಒಂದು ಪ್ಲೇಟ್ ಅನ್ನೋದು ಇರಲೇಬೇಕು. ನಾನು ಈ ರೀತಿ ಐದು ಥರ ಎಣ್ಣೆ ಅಂತ ಹೇಳ್ತಾರಲ್ವ, ಕೊಬ್ಬರಿ ಎಣ್ಣೆ ಮತ್ತು ತುಪ್ಪ ಮತ್ತು ದೀಪದ ಎಣ್ಣೆ, ಕ್ಯಾಸ್ಟ್ರಾ, ಈ ರೀತಿ ಎಣ್ಣೆಗಳನ್ನೆಲ್ಲ ಐದು ಥರದ ಐದು ದಿನಸಿ ಎಣ್ಣೆಯನ್ನು ಹಾಕ್ಕೊಂಡು ನಾನು ಬತ್ತಿಗಳನ್ನು ನೆನೆಸಿಟ್ಕೊತೀನಿ. ಯಾಕೆ ಅಂತಂದರೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ದೀಪಗಳು ಚೆನ್ನಾಗಿ ನಿಧಾನಕ್ಕೆ ಪ್ರಕಾಶಮಾನವಾಗಿ ಉರಿತಾ ಇರುತ್ತೆ, ಯಾವುದೇ ಕಾರಣಕ್ಕೂ ಆರೋದಿಲ್ಲ. ಯಾಕಂದರೆ ನಾವು ಎಣ್ಣೆ ಏನು ತುಂಬ ಹಾಕಿ ಹಚ್ಚಿದ್ರೂ ನಾನು ಈ ರೀತಿಯಾಗಿ ಮಾಡ್ತೀನಿ, ಸಂಜೆವರೆಗೂ ಉರಿತಾನೇ ಇರುತ್ತೆ. ಆದರೆ ಸಣ್ಣ ಉರಿಯಲ್ಲಿ ಇಡಬೇಕು, ಆ ಬೆಳಕು ಚೆನ್ನಾಗಿ ಕಾಣಿಸುತ್ತೆ, ಬತ್ತಿಗಳು ನೆಂದಿರುತ್ತೆ ಅಲ್ವಾ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಈ ರೀತಿ ಒಂದು ಡಬ್ಬಿಯಲ್ಲಿ ಐದು ಥರದ ಎಣ್ಣೆಗಳನ್ನು ಹಾಕ್ಕೊಂಡು ನೆನೆಸಿಟ್ಕೊಂಡಿರ್ತೀನಿ. ಆನಂತರ ಮಾಮೂಲಿ ದೀಪದ ಎಣ್ಣೆ, ತುಪ್ಪ ಇದರಲ್ಲಿ ದೀಪವನ್ನು ಹಚ್ತೀನಿ. ಗಜಲಕ್ಷ್ಮಿ ದೀಪವನ್ನು ತರಬೇಕು. ಅದು ತಂದಾಗ ಹೇಗೆ ಪೂಜೆ ಮಾಡೋದು ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಈ ಬಳೆ ಕುಚ್ಚುಗಳನ್ನು ಕೆಲವೊಬ್ಬರೆಲ್ಲ ಕೇಳಿದ್ರಿ, ಇದು ನಮ್ಮತ್ತೆ ಯಾವಾಗ ಮಾಡಿಸಿದ್ರೋ ಗೊತ್ತಿಲ್ಲ, ನಾನು ಬರೆದಿದ್ದಕ್ಕಿಂತ ಮುಂಚೆಯಿಂದನೂ ಈ ಬಳೆ ಕುಚ್ಚುಗಳು ಸೌದತ್ತಿ ಅಂತ ಹೇಳ್ತಾರಲ್ವ, ಆ ಒಂದು ಪ್ರಸಿದ್ಧವಾದ ದೇವಸ್ಥಾನದಲ್ಲಿ ತಗೊಂಬಂದಿರುವಂಥದ್ದು. ಈಗ ದೀಪಕ್ಕೆ ಎಲ್ಲ ಜೋಡಿಸ್ಕೊಂಡಿದ್ದಾಯಿತು. ಈಗ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಹಾಗೆ ಬಲಗಡೆ ಒಂದು ತಾಮ್ರದ ಚೊಂಬಾಗಲಿ ಲೋಟದಲ್ಲಾಗಲಿ ನಿಮ್ಮ ಮನೆ ದೇವರ ಹೆಸರು ಹೇಳಿ ಅದ್ರ ತುಂಬ ನೀರನ್ನು ಹಾಕಿ ಒಂದು ಹೂವನ್ನು ಹಾಕಿ, ಅದರಿಂದ ನೀವು ಆದಷ್ಟು ನಿಮ್ಮ ಕಷ್ಟಗಳಿಂದ ಈಚೆ ಬರ್ತೀರ. ಈ ಮಾತುಗಳನ್ನೆಲ್ಲ ಅನುಭವದಿಂದ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಈ ಥರ ಸಣ್ಣ ಪುಟ್ಟ ವಿಷಯಗಳು ಗೊತ್ತಿದ್ದು ಕೆಲವೊಬ್ಬರು ಹೇಳೋದಿಲ್ಲ, ಗೊತ್ತಿರುತ್ತಲ್ವ, ಒಬ್ಬರು ಚೆನ್ನಾಗಿರುತ್ತಾರೆ, ಅವ್ರ ಹತ್ರ ನಾವು ಏನು ಹೇಳೋದು ಅನ್ನೋ ಥರ ಇರುತ್ತೆ. ಯಾಕಂದರೆ ಒಬ್ಬರು ಒಂದು ವಿಷಯ ಹೇಳ್ತೀವಿ ಅಂತಂದರೆ ಅದು ಎಲ್ಲರಿಗೂ ಅನ್ವಯ ಆಗಬೇಕು, ಹಾಗೆ ನಮ್ಮಿಂದ ಇನ್ನೊಬ್ಬರಿಗೆ ಉಪಯೋಗ ಆಗಬೇಕು ಅಂತ ಹೇಳ್ತೀನಿ. ನೆಕ್ಸ್ಟು ದೇವ್ರ ಮನೇಲಿ ಒಂದು ತುಂಬಿದ ಬಟ್ಲು ಅಂತ ಹೇಳ್ತಾರಲ್ವ, ಉರುಳಿ ಬೌಲಲ್ಲಿ ಸ್ವಲ್ಪ ಪಚ್ಚ ಕರ್ಪೂರ ಹಾಕಿ ನೀರು ತುಂಬಿ ಅದರ ತುಂಬ ಹೂವು ಹಾಕಿ, ಅದರಿಂದನೂ ಕೆಟ್ಟ ಶಕ್ತಿಗಳನ್ನೋದು ಮಾಯ ಆಗುತ್ತೆ. ಹಾಗೆ ನಿಂಬೆಹಣ್ಣನ್ನು ಇಡೋದು ಮರಿಬೇಡಿ. ನಿಂಬೆಹಣ್ಣು ಬಂದುಬಿಟ್ಟು ಪ್ರತಿ ಶನಿವಾರ ಚೇಂಜ್ ಮಾಡಿ, ಅದ್ರ ಒಳಗಡೆ ಏನಾದರೂ ಅದು ಕೆಟ್ಟೋಗೋದಾಗಲಿ ತೇಲ್ತಾ ಇದೆ ಇಲ್ಲ ಮುಣುಕೊಂಬಿಟ್ಟಿದೆ ಅನ್ನೋದಾದರೆ ನೀವು ತೆಗೆದ್ಬಿಡಿ. ತೇಲ್ತಾ ಇದೆ ಅಂತಂದರೆ ನಿಮ್ಮ ಮನೆಗೆ ಅದು ಒಳ್ಳೆಯದಾಗ್ತಾಯಿದೆ, ಯಾವುದೇ ಕೆಟ್ಟ ಶಕ್ತಿಗಳು ಇಲ್ಲ ಅಂತ ಅರ್ಥ. ಒಂದು ವೇಳೆ ಅದು ಮುಣುಕೊಂಬಿಟ್ಟಿದೆ, ಕೆಟ್ಟು ಹೋಗಿದೆ ಅಂತಂದರೆ ಆದಷ್ಟು ನಿಮ್ಮ ಮನೆಯಲ್ಲಿ ಕೆಟ್ಟ ಶಕ್ತಿ ಇದೆ ಅಂತ ಅರ್ಥ ಗೊತ್ತಾಗಿರುತ್ತೆ ನಿಮ್ಮೆಲ್ಲರಿಗೂ. ಫಸ್ಟು ಯಾವುದೇ ಪೂಜೆ ಮಾಡಬೇಕಾದ್ರೂ ಗಣಪತಿಗೆ ಪೂಜೆ ಮಾಡಿ, ಆನಂತರ ನಿಮ್ಮ ಮನೆ ದೇವರಿಗೆ ಪೂಜೆ ಮಾಡಿ, ನಮಿಕೆ ಎಲ್ಲ ದೇವರುಗಳಿಗೂ ಪೂಜೆ ಮಾಡಿ. ನಾನು ಲಕ್ಷ್ಮಿ ಮುಂದೆ ಕುಬೇರನ ರಂಗೋಲಿಯನ್ನು ಹಾಕಿದ್ದೀನಿ. ಈ ರೀತಿ ಹೂವುಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಮ್ಮ ಮನೆಯಲ್ಲಿ ಹೂವುಗಳಿಂದನೇ ತುಂಬ ಅಲಂಕಾರ ಮಾಡಿರ್ತೀವಿ. ನಿಮ್ಮ ಶಕ್ತಿಯನುಸಾರ ಏನಿದೆ ನಿಮ್ಮ ಹಣ್ಣಾಗ್ಬೋದು, ಇಲ್ಲ ನಿಮಗೇನಾದರೂ ನೈವೇದ್ಯ ಮಾಡೋ ಶಕ್ತಿ ಇತ್ತು ಅಂದರೆ ನೈವೇದ್ಯ ಮಾಡಿ ಇಡಿ, ಹಾಲು ಇಡಿ, ಡ್ರೈ ಫ್ರೂಟ್ಸ್ ಇಡಿ, ಇದರಿಂದ ಎಲ್ಲನೂ ಅವ್ರಿಗೆ ನೈವೇದ್ಯ ಆಗುತ್ತೆ. ನಮ್ಮ ಮನೇಲಿ ಏನು ದೇವರುಗಳಿಟ್ಟಿರ್ತೀವಿ ಎಲ್ಲ ದೇವರಿಗೂ ಸಲ್ಲುತ್ತೆ. ನೀವು ಪೂಜೆ ಮಾಡಬೇಕಾದ್ರೆ ಆದಷ್ಟು ಸೀರೆಯನ್ನು ಹಾಕ್ಕೊಳ್ಳಿ, ಹಾಗೆ ತಲೆಗೆ ಹೂವು ಇಟ್ಕೊಂಡು ಮತ್ತು ಮುಖದಲ್ಲಿ ಅರಿಶಿನ ಕುಂಕುಮವನ್ನು ಇಟ್ಕೊಳ್ಳಿ. ನೀವೆಷ್ಟು ಕಳೆ ಕಳೆಯಾಗಿ ಪೂಜೆ ಮಾಡ್ತೀರೋ ಅಷ್ಟು ನಿಮ್ಮ ಮನೆ ನೆಮ್ಮದಿ ಶಾಂತಿಯಿಂದ ತುಂಬಿರುತ್ತೆ. ನೀವು ಕೇಳ್ಬೋದು, ಮೇಡಮ್ ನೀವು ಡ್ರೆಸ್ ಹಾಕ್ಕೊಂಡಿದ್ದೀರಾ ಅಂತ. ನನಗೆ ಈಗ ನಾನು ಕನ್ಸೀವ್ ಆಗಿರೋದ್ರಿಂದ ನನಗೆ ಒಂದು ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಸಿಟಿಯಿಂದ ಎರಡು ಹಾರ ಉಳಿದು ಬಿಟ್ಟಿತ್ತು, ಮಾರೋದಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಈ ಹಾರವನ್ನು ತಂದಿದ್ದರು. ಅದನ್ನು ನಾನು ದೇವ್ರಿಗೆ ಹಾಕಿ ಪೂಜೆ ಮಾಡಿದೆ. ಮನೆ ತುಂಬ ಧೂಪ ಹಾಕಿ ಅದರಿಂದನೂ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಆದಷ್ಟು ನೆಮ್ಮದಿ ಶಾಂತಿಯಿಂದ ಪೂಜೆ ಮಾಡಿ ನಿಮ್ಮ ಮನೆಯಲ್ಲಿ ಅಷ್ಟೇ ಒಳ್ಳೊಳ್ಳೆ ಸುದ್ದಿಗಳು ಹಾಗೆ ಒಳ್ಳೆಯ ವಿಷಯಗಳನ್ನು ನೀವು ಕೇಳ್ತೀರಾ. ಮತ್ತು ಇನ್ನೊಂದು ವಿಷಯ, ಮುಖ್ಯ ದ್ವಾರ ಅಂದರೆ ನಮ್ಮ ಹೊಸ್ತಿಲಿಗೆ ಎಷ್ಟು ಅಲಂಕಾರ ಮಾಡ್ತೀರೋ ಲಕ್ಷ್ಮೀ ದೇವಿ ಅಷ್ಟೇ ಬೇಗ ನಮ್ಮ ಮನೆಗೆ ಬರ್ತಾಳೆ. ನನಗೆ ಗೊತ್ತಿರುವಂಥ ವಿಷಯಗಳನ್ನು ನಿಮ್ಮ ಜೊತೆ ಎಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಆಗ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ನನ್ನ ವಿಡಿಯೋ ಇಷ್ಟ ಆಗಿದೆ ಹಾಗೆ ಇಷ್ಟ ಆಗಿಲ್ಲ ಅಂತ ಹೇಳಿಬಿಟ್ಟು. ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಾನು ಡೈಲಿ ವ್ಲಾಗ್ಸನ್ನು ಹಾಕ್ತಾ ಇರ್ತೀನಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇವತ್ತಿನ ಅಲಂಕಾರ ಪೂಜೆ ಈ ರೀತಿಯಾಗಿ ಇತ್ತು. ಆದಷ್ಟು ನೆಮ್ಮದಿಯಿಂದ ಪೂಜೆ ಮಾಡಿ, ನಿಮಗೆ ಖುಷಿ ಸಂತೋಷ ಸಿಗಲಿ.